ಬೆಂಗಳೂರಲ್ಲಿ rowdy sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ಯೆ ಕೇಸ್ ಸಂಬಂಧ ಮತ್ತಿಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ನೋಡಿ, ಒಂದ್ ಕಡೆ ಇದೇ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆದರೆ ಪ್ರಕರಣದ ಎ ಒನ್ ಆರೋಪಿ ಜಗದೀಶ್ ಕೈಗೆ ಸಿಗ್ತಾ ಇಲ್ಲ. ಕೇಸ್ನಲ್ಲಿ ಬೈರತಿ ನಂಟು ತಿಳಿಯೋದಕ್ಕೆ ಖಾಕಿ ಹರಸಾಹಸವನ್ನ ಪಡ್ತಾ ಇದೆ. ಈಗ ಆತನನ್ನ ಬಂಧಿಸಿದ ಬಳಿಕವಷ್ಟೇನೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ. ಈಗ ಆರಂಭದಲ್ಲಿ ಒಂದಷ್ಟು ವಿಚಾರ ಗೊತ್ತಾಗಿದೆ. ಒಂದು ಜಮೀನು ವಿಚಾರವಾಗಿ biklu Shiva, ಆಮೇಲೆ ಎ ಒನ್ ಆಗಿರುವಂಥ ಜಗ್ಗ, ಇವರ ನಡುವೆ ಒಂದಷ್ಟು ಕಿರಿಕಿತ್ತು. ಅದು ಜಮೀನಿನ ವಿಚಾರವಾಗಿ ಕಾಂಪೌಂಡ್ ಹಾಕಿದ್ರು, ಆಗ ಗಲಾಟೆ ನಡೆದಿತ್ತು. ಆ ಗಲಾಟೆಗೆ ಎಂಟ್ರಿ ಕೊಟ್ಟಿದ್ದಂತಹ ವ್ಯಕ್ತಿ ಎ ಎ ಒನ್ ಆಗಿರುವಂಥ ಜಗ್ಗ ಅಲಿಯಾಸ್ ಜಗದೀಶ್. ಸೊ ಇಬ್ಬರ ನಡುವೆ ಜಗಳ ಇತ್ತು, ಕಿರಿಕಿತ್ತು, ಗಲಾಟೆ ಆಗ್ತಾ ಇತ್ತು, ದ್ವೇಷ ಇತ್ತು ಅನ್ನುವಂಥದ್ದು ಆರಂಭದಲ್ಲಿ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಬಟ್ ಆದರೆ ಅದರ ಆಳಕ್ಕಿಳಿಬೇಕು, ಏನು ನಿಖರವಾದಂಥ ಕಾರಣ ಏನು, ಇದೆಲ್ಲ ಗೊತ್ತಾಗ್ಬೇಕಂತಂದ್ರೆ ಆತನ ಬಂಧಿಸುವಂಥ ಕೆಲಸ ಆಗಬೇಕು. ಜಗದೀಶನ್ನ ಸೆರೆ ಹಿಡಿಯೋದಕ್ಕೆ ಪೊಲೀಸ್ ಇಲಾಖೆ ವಿಫಲ ಆಗಿದೆ. ಜಗದೀಶ್ ಮತ್ತು ಭೈರತಿ ಬಗ್ಗೆ ಹೇಳಿಕೆಯನ್ನ ಆರೋಪಿಗಳು ಕೊಟ್ಟಿಲ್ಲ. ಅರೆಸ್ಟ್ ಆಗಿರುವ ಯಾರೂ ಕೂಡ ಜಗ್ಗನ ಬಗ್ಗೆ ಬಾಯ್ಬಿಟ್ಟಿಲ್ಲ. ರೌಡಿ ಶೀಟರ್ ಆಗಿರುವ ಜಗ್ಗನ ಮೇಲೆ ಹಲವು ಕೇಸ್ಗಳಿದೆ. ಅದು ರಾಬ್ರಿ, ಕಿಡ್ನಾಪು, ಆಮೇಲೆ ಮಾರಕಾಸ್ತ್ರದಿಂದ ಹಲ್ಲೆ ಮಾಡಿರುವಂಥ ಪ್ರಕರಣಗಳು ದಾಖಲಾಗಿದೆ. ಅದು ಯಾವಾಗಿಂದ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಕೂಡ ಆತನ ಮೇಲೆ ಹತ್ತು ಹಲವು ಪ್ರಕರಣಗಳು ದಾಖಲಾಗಿದೆ. ತೊಂಬತ್ತೈದು, ತೊಂಬತ್ತು ಒಂಬತ್ತು, ಎರಡು ಸಾವಿರದ ಒಂದು, ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿನಾರು, ಇಪ್ಪತ್ತೈದು, ಹೀಗೆ ಸಾಲು ಸಾಲು ಪ್ರಕರಣಗಳು ಆತನ ಮೇಲೆ ದಾಖಲಾಗಿದೆ. ಆಮೇಲೆ ಈಗ ಆಲ್ರೆಡಿ ಬಂಧನಕ್ಕೊಳಗಾಗಿರುವಂಥ ಆರೋಪಿಗಳು ಯಾರು ಕೂಡ ಜಗ್ಗನ ಹೆಸರು ಹೇಳಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆಮೇಲೆ ರಾಬ್ರಿ, ಕಿಡ್ನಾಪು, ಹಲ್ಲೆ ಪ್ರಕರಣ ಇದೆಲ್ಲವನ್ನು ಕೂಡ ಆತ ಫೇಸ್ ಮಾಡ್ತಾ ಇದ್ದಾನೆ. ಸೊ ಈಗ ಆತನನ್ನ ಸೆರೆ ಹಿಡಿಯೋದಕ್ಕೆ ಪೊಲೀಸ್ ಇಲಾಖೆ ವಿಫಲ ಆಗಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆತನನ್ನ ಸೆರೆ ಹಿಡಿದ ಬಳಿಕವಷ್ಟೇನೆ ಇನ್ನಷ್ಟು ವಿಚಾರಗಳು ಹೊರಗಡೆ ಬರುತ್ತೆ.